ಬೆಳಗಾಂ ನನ್ನ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆ ಮಾಡಿದವ ಬಂಧನ ಎಸ್ಪಿ ಬೆಳಗಾವಿ ಜಿಲ್ಲಾ ಎಸ್ಪಿ ನಕಲಿ ಫೇಸ್ಬುಕ್ ಸೃಷ್ಟಿಸಿ ಸಾಮಾಜಿಕ ಜಾಲತಾಣದಲ್ಲಿ ಮೋಸ ಮಾಡಿದ ರಾಜಸ್ಥಾನ್ ಮೂಲದ ವ್ಯಕ್ತಿಯ ವಿರುದ್ಧ ತನಿಖೆ ನಡೆಯುತ್ತಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು ವೈಯಕ್ತಿಕವಾಗಿ ನನ್ನ ಜನ್ಮದಿನ ಎಂದು ಫೇಸ್ಬುಕ್ನಲ್ಲಿ ಬರೆದುಕೊಂಡು ಲಕ್ಷಾಂತರ ರೂಪಾಯಿ ಫರ್ನಿಚರ್ ಕೇವಲ ತೊಂಬತ್ತು ಸಾವಿರ ಕೊಡುತ್ತೇವೆ ಎಂದು ಮೋಸ ಮಾಡಿದ್ದಾನೆ ಎಂದರು ವರದಿಗಾರರು ವಿಠಲ್ ಭಜಂತ್ರಿ ಯುಕೆ ಪೋಸ್ಟ್ ನ್ಯೂಸ್ ಬೆಳಗಾವಿ ಭೀಮಾಶಂಕರ್ ಎಸ್ ಗುಳೇದ್ ಐ ಪಿ ಎಸ್ ಅಂತ ಹೇಳಿ ಒಂದು ಫೇಕ್ ಫೇಸ್ಬುಕ್ ಅಕೌಂಟು ಕ್ರಿಯೇಟ್ ಆಗಿತ್ತು ಕ್ರಿಯೇಟ್ ಆಗಿಬಿಟ್ಟು ನನ್ನ ಗೆಳೆಯರಿಗೆ ಮತ್ತೆ ಇತರೆ ಅಧಿಕಾರಿಗಳಿಗೆ ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಳಗಾಂ ಜಿಲ್ಲಾ ಎಸ್ ಪಿದು ಏನು ಫೇಸ್ಬುಕ್ ಅಕೌಂಟ್ ಇದೆ ಅದರಲ್ಲಿ ಇರ್ತಕ್ಕಂಥ ಫಾಲೋವರ್ಸಿಗೆ ಎಲ್ಲರಿಗೂ ಕೂಡ ಅವನು ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದವನು ತದನಂತರ ಅವರೆಲ್ಲ ಫ್ರೆಂಡ್ಸ್ ಆದಮೇಲೆ ಒಂದು ದಿವಸ ಇವತ್ತು ನನ್ನ ಬರ್ತ್ಡೇ ಅಂತ ಹೇಳಿ ಸ್ವಯಂ ಪೋಸ್ಟ್ ಮಾಡಿಕೊಂಡು ಯಾವಾಗ ಜನರು ಅವರಿಗೆ ಪರ್ಸ್ನಲ್ ಆಗಿ ಫೇಸ್ಬುಕ್ಕಲ್ಲಿ ಬರ್ತ್ಡೇಗೆ ವಿಶ್ವಸ್ ಕಳ್ಸೋಕ್ ಶುರು ಮಾಡಿದ್ರು ಆ ರೀತಿ ಪರ್ಸನಲ್ ಆಗಿ ಯಾರು ವಿಶಸ್ಸನ್ನು ಕಳಿಸಿದ್ರು ಆ ವ್ಯಕ್ತಿಗಳಿಗೆ ಟಾರ್ಗೆಟ್ ಮಾಡಿಕೊಂಡು ಈ ಫೇಕ್ಬುಕ್ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿದಂಥ ವ್ಯಕ್ತಿ ನನ್ನ ಗೆಳೆಯ ಒಬ್ಬ ಸಿ ಆರ್ ಪಿ ಎಫ್ ಅಲ್ಲಿ ಆಫೀಸರ್ ಇದ್ದಾನೆ ಬೆಂಗಳೂರಲ್ಲಿ ಅವನು ಇತ್ತೀಚೆಗೆ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗಿದ್ದಾನೆ ಅವನ ಹತ್ರ ಸುಮಾರು ಒಳ್ಳೆ ಒಳ್ಳೆ ಫರ್ನಿಚರ್ಸು ಮತ್ತು ಎಲೆಕ್ಟ್ರಾನಿಕ್ ಗೂಡ್ಸ್ ಐಟಮ್ಸ್ಗಳು ವಿಶೇಷವಾಗಿ ಈ ಫ್ರಿಜ್ಜು ಎ ಸಿ ಫ್ಯಾನ್ಗಳು ಮತ್ತು ಒಳ್ಳೊಳ್ಳೆ ಫರ್ನಿಚರ್ಗಳದ ಫೋಟೋ ಹಾಕ್ಬಿಟ್ಟು ಇದರ ಮಾರ್ಕೆಟ್ನ ಮೌಲ್ಯ ಸುಮಾರು ಹನ್ನೆರಡು ಲಕ್ಷ ಆಗುತ್ತೆ ಆದರೆ ನನಗೆ ಟ್ರಾನ್ಸ್ಫರ್ ಆಗಿರೋದ್ರಿಂದ ನನಗೆ ಇದು ಟ್ರಾನ್ಸ್ಫರ್ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅದರ ಜೊತೆಗೆ ನೀವು ನಮ್ಮ ಎಸ್ ಪಿ ಸಾಹೇಬ್ರ ಒಳ್ಳೆ ಫ್ರೆಂಡ್ ಇರೋದ್ರಿಂದ ನಿಮಗೆ ಕೇವಲ ತೊಂಬತ್ತು ಸಾವಿರಕ್ಕೆ ಅಥವಾ ಒಂದು ಲಕ್ಷ